ಪಾಯಿಂಟ್ನಲ್ಲಿ ಈಗ ಅಂದುಕೊಂಡ ರೀತಿಯಲ್ಲಿ ಕಾರ್ಯಾಚರಣೆ ಆಗಬೇಕಾಗಿತ್ತು. ಆದರೆ 11ನೇ ಪಾಯಿಂಟ್ನಲ್ಲಿ ಈಗ ಕಾರ್ಯಾಚರಣೆ ಆಗ್ತಾ ಇಲ್ಲ. ಅನಾಮಿಕ ದೂರುದಾರ ಅಧಿಕಾರಿಗಳನ್ನ ಕಾಡಿನ ಒಳಗಡೆ ಕರ್ಕೊಂಡು ಹೋದ ಕುರಿತಾಗಿ ಮಾಹಿತಿ ಇದೆ. ಅಂದುಕೊಂಡ ರೀತಿಯಲ್ಲಿ ಆಗಿದ್ರೆ ಈಗ ಇಲ್ಲಿ ಕಾರ್ಯಾಚರಣೆ ಆರಂಭ ಆಗಬೇಕಾಗಿತ್ತು. ಕೇವಲ ಅಧಿಕಾರಿಗಳು ಮಾತ್ರ ಅಲ್ಲ, ಒಂದು ಸಮಾಧಿ ಆಗಿದ್ದಕ್ಕೆ ಬೇಕಾದ ಸಂಪೂರ್ಣ ತಂಡ, FSL ಅಧಿಕಾರಿಗಳು, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ಗಳು, ವೈದ್ಯರು ಮತ್ತು ಕಂದಾಯ ಅಧಿಕಾರಿಗಳು, ಎಲ್ಲ ವರ್ಗೀಸ್, SIT ಅಧಿಕಾರಿಗಳ ತಂಡ ಎಲ್ಲರನ್ನ ಕೂಡ ಅನಾಮಿಕ ಕಾಡಿನ ಒಳಭಾಗ ಅಂದ್ರೆ ಇಲ್ಲಿ ಮೇಲ್ಭಾಗದಲ್ಲಿ ಗುಡ್ಡದ ರೀತಿಯಲ್ಲಿ ಹೋಗಿದ್ದಾನೆ. ಏನಾದರೂ ಕಾರ್ಯಾಚರಣೆ ಇವತ್ತಿನಿದ್ದು ಬೇರೆ ಕಡೆಗೆ ಶಿಫ್ಟ್ ಆಯಿತು ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಪಾಯಿಂಟ್ ನಂಬರ್ 9, 10 ಬ್ಲ್ಯಾಂಕ್ ಆದ ಬಳಿಕ ಅಲ್ಲಿ ಏನೂ ಸಿಗದಿರುವಂಥ ಕಾರಣದಿಂದಾಗಿ ಅನಾಮಿಕ ದೂರುದಾರ ಬೇರೆ ಜಾಗವನ್ನು SIT ಅಧಿಕಾರಿಗಳಿಗೆ ತೋರಿಸಿರುವಂಥ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಆತನಿಗೆ ಸ್ವಲ್ಪ ಕ್ಲಾರಿಟಿ ಕಮ್ಮಿ ಇದೆ ಅನ್ನುವಂಥ ಮಾಹಿತಿ. ಹಾಗಾಗಿ ಕಾಡಿನ ಮಧ್ಯಭಾಗದಲ್ಲೇ ಇರುವಂಥ ಒಂದು ಜಾಗಕ್ಕೆ ಆತ SIT ಅಧಿಕಾರಿಗಳನ್ನ ಕರೆದುಕೊಂಡು ಹೋಗಿದ್ದಾನೆ ಮತ್ತು ಆ ಜಾಗವನ್ನು ತೋರಿಸ್ತಾ ಇದ್ದಾನೆ. ಅಲ್ಲಿ ಉತ್ಖನನ ಆರಂಭವಾಗುತ್ತೆ ಅನ್ನುವಂಥ ಮಾಹಿತಿಗಳು ಸದ್ಯ ಬರ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವ ರೀತಿಯಲ್ಲಿ ಈಗ ಸೀನ್ ನಂಬರ್ 11 ಏನಿದೆ, ಪಾಯಿಂಟ್ ನಂಬರ್ 11, ಇಲ್ಲಿ ಯಾರೂ ಇಲ್ಲ, ಎಲ್ಲವೂ ಕೂಡ ಖಾಲಿ ಖಾಲಿಯಾಗಿದೆ. ಒಂದು ಕಡೆಯಿಂದ ಹಿಟ್ಯಾಚಿ ಬಂದ ರೀತಿಯಲ್ಲಿ ನಿಂತ್ಕೊಂಡಿದೆ, ಇನ್ನೊಂದು ಕಡೆಯಿಂದ ಕೂಲಿಯಾಳುಗಳು ಕೂಡ ಇಲ್ಲಿಲ್ಲ, ಅವರನ್ನೂ ಕೂಡ ಕರ್ಕೊಂಡು ಹೋಗಿದ್ದಾರೆ. ಒಂದು ಉತ್ಖನನದಲ್ಲಿ ಯಾವುದೆಲ್ಲ ತಂಡ ಇತ್ತು ಅದು ಕೂಲಿಯಾಳುಗಳನ್ನು ಹಿಡಿದು SIT ಅಧಿಕಾರಿಗಳು, scene of crime officers, forensic ತಜ್ಞರು ಎಲ್ಲರನ್ನ ಕೂಡ, ಕಂದಾಯ ಅಧಿಕಾರಿಗಳು, ಪುತ್ತೂರು AC Stella Varghese ಎಲ್ಲರೂ ಈಗ ಕಾಡಿನ ಒಳಗಡೆ ಹೋಗಿದ್ದಾರೆ. ಅನಾಮಿಕ ದೂರುದಾರ ಅವರನ್ನ ಕಾಡಿನ ಒಳಭಾಗಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಹಾಗಾಗಿ ಅಲ್ಲಿ ಯಾವುದಾದ್ರೂ ಜಾಗ ಆತನಿಗೆ ನೆನಪಾಗಿರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಆ ಜಾಗವನ್ನು, ತುಂಬ ಕ್ಲಾರಿಟಿ ಇರುವಂಥ ಜಾಗವನ್ನು ಆತ ತೋರಿಸ್ತಾ ಇರಬಹುದು. ಅಲ್ಲಿ ಈಗ ಉತ್ಖನನವನ್ನು ಕಾಡಿನ ಮಧ್ಯಭಾಗದಲ್ಲಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಅಧಿಕಾರಿಗಳು ಎಲ್ಲರೂ ಕೂಡ ಕಾಡಿನ ಒಳಭಾಗಕ್ಕೆ ಹೋಗಿದ್ದಾರೆ. ಇಲ್ಲಿ ಕಾರ್ಯಾಚರಣೆ ಸ್ಥಗಿತವಾಗಿದೆ. ಏಕಾಏಕಿ ಇಲ್ಲಿಗೆ ಬ್ರೇಕ್ ನೀಡಲಾಗಿದೆ. ಯಾಕಂದರೆ ಆರಂಭವಾಗುವ ಮುನ್ನವೇ ಕ್ಲೀನಿಂಗ್ ಎಲ್ಲ ಮಾಡಲಾಗಿತ್ತು. ಹಿಟ್ಯಾಚಿ ಮೂಲಕ ಮ್ಯಾನ್ಯುವಲ್ ಆಗಿ ಎಲ್ಲವೂ ಕೂಡ ಕ್ಲೀನ್ ಮಾಡಿಕೊಂಡು ಇನ್ನೇನು ಅಗಿಬೇಕು ಅಂತ ಹೇಳೋ ಸಂದರ್ಭ ನಿರ್ಧಾರ ಬದಲಾಗಿದೆ. ಅಧಿಕಾರಿಗಳು ಕಾಡಿನ ಒಳಭಾಗಕ್ಕೆ ಹೋಗಿದ್ದಾರೆ. ಸೊ ಅಲ್ಲಿ ಯಾವುದೋ ಒಂದು ಜಾಗದಲ್ಲಿ ಅವರಿಗೆ ಉತ್ಖನನ ಆರಂಭ ಮಾಡಿರುವಂಥ ಸಾಧ್ಯತೆ ಇದೆ. ಒಂದು ದೊಡ್ಡ ಟ್ವಿಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಇದೆಲ್ಲ ಪಾಯಿಂಟ್ ಮಾಡಿರುವಂಥ ಜಾಗಗಳು, ಮಾರ್ಕ್ ಮಾಡಿರುವಂಥ ಜಾಗಗಳು, ಅಧಿಕೃತವಾಗಿ ಲಾಫುಲ್ ಆಗಿ ಇಲ್ಲಿ ಬೋರ್ಡ್ಗಳನ್ನು ಹಾಕಲಾಗಿತ್ತು, ಸೀರಿಯಲ್ ನಂಬರ್ಗಳನ್ನು ಹಾಕಲಾಗಿತ್ತು. ಹಂತ ಹಂತವಾಗಿ ಒಂದೊಂದೇ ಪಾಯಿಂಟ್ ಮೂಲಕ ಇಷ್ಟು ದಿನ ಉತ್ಖನನ ಆರಂಭವಾಗಿತ್ತು. ಆದರೆ ಈಗ ಇಡೀ ದಿನ ಪ್ಲ್ಯಾನ್ನಲ್ಲಿ, ಇಡೀ ದಿನ ನಡ್ಕೊಂಬಂದಂಥ, ಇಷ್ಟು ದಿನ ನಡ್ಕೊಂಬಂದಂಥ ಪ್ಲ್ಯಾನ್ನಲ್ಲಿ ಏಕಾಏಕಿ ಈಗ ಚೇಂಜಸ್ ಮಾಡಿಕೊಂಡಿರುವಂತಾಗಿದ್ದು, ಈಗ ಜಾಗವನ್ನು ಕೂಡ ಬದಲು ಮಾಡಿ ಈ ಹಿಂದೆ ಮಾರ್ಕ್ ಮಾಡದಿರುವ ಜಾಗಕ್ಕೆ ಅವರು ತೆರಳಿದ್ದಾರೆ. ಅಲ್ಲಿ ಯಾವುದೋ ಒಂದು ಉತ್ಖನನ ನಡೀತಾ ಇರುವಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ಇವತ್ತಿಗೂ ಕೂಡ ಇದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಹೋಗುವಂಥ ಲಕ್ಷಣಗಳು ಬಹಳ ಕಡಿಮೆ ಇದೆ ನೀತಿ. ಯಾಕಂದರೆ ಕೆಲವೇ ಕ್ಷಣಗಳ ಹಿಂದೆ ಅವರು ಅಲ್ಲಿಗೆ ಹೋಗಿದವ್ರದ್ದು, ಇನ್ನು ಅಲ್ಲಿ ಮಾರ್ಕ್ ಮಾಡಿ ಅಲ್ಲಿ ಕ್ರೈಮ್ ಸೀನನ್ನು ಅಳವಡಿಸಿ ಆ ಜಾಗಗಳನ್ನು ಕ್ಲಿಯರ್ ಮಾಡಿ ಅರಣ್ಯ ಇಲಾಖೆ ಅಧಿಕಾರಿಗಳ ಕೈಯಿಂದ ಕ್ಲೀನ್ ಮಾಡಿಸಿ ಗಿಡಗಂಟೆಗಳನ್ನೆಲ್ಲ ಕ್ಲಿಯರ್ ಮಾಡಿ ಅಲ್ಲಿ ಉತ್ಖನನ ಆರಂಭವಾಗಿ ಅಲ್ಲೇನಾದರೂ ಸಿಕ್ಕಿದ್ರೆ ಅಲ್ಲಿನ ಮಹಜರು ಪ್ರೊಸೆಸ್, ಇಲ್ವಾದಲ್ಲಿ ಇಲ್ಲಿಗೆ ವಾಪಸ್ ಬಂದು ಇಲ್ಲಿ ತೆಗೆದುಕೊಳ್ಳುವಂಥ ಸಮಯಾವಕಾಶ. ಇಲ್ಲಿ ಪಾಯಿಂಟ್ ನಂಬರ್ 11ರ ಬಳಿಕ ಅಲ್ಲೇನಾದರೂ ಮುಗ್ದು ಇಲ್ಲಿ ಬಂದರೂ ಕೂಡ ಇಲ್ಲಿ ಲಂಚ್ ಬ್ರೇಕ್ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. 3, 3:30ವರೆಗೂ ಕೂಡ ಲಂಚ್ ಬ್ರೇಕ್ ವಿಸ್ತರಣೆ ಆಗುವಂಥ ಸಾಧ್ಯತೆ ಇದೆ. ಆ ಬಳಿಕ ಪಾಯಿಂಟ್ ನಂಬರ್ 12ಕ್ಕೆ ಹೋದರೂ ಕೂಡ ಇವತ್ತು ಪಾಯಿಂಟ್ ನಂಬರ್ 13ರ ಉತ್ಖನನ ಬಹುತೇಕ ಡೌಟ್. ಹಾಗಾಗಿ ಈ ನೂರಾರು ಶವ ಹೂತಿಟ್ಟ ಪ್ರಕರಣಗಳು, ಅದಕ್ಕೆ ಸಂಬಂಧಪಟ್ಟಂತಹ ಜಾಗ, ಮಾರ್ಕ್ ಮಾಡಿರುವಂತಹ ಜಾಗ, ಅದರ ಉತ್ಖನನ ಇವತ್ತಿಗೂ ಕೂಡ ಅಂತ್ಯವಾಗೋದಿಲ್ಲ. ಇದು ನಾಳೆಗೂ ಕೂಡ ವಿಸ್ತರಣೆ ಆಗುವಂಥ ಸಾಧ್ಯತೆಗಳು ಸದ್ಯ ಆಗಿರುವಂತಹ ಒಂದು ಡೆವಲಪ್ಮೆಂಟಲ್ಲಿ ಕಂಡು ಬರ್ತಾ ಇದೆ. ಅನಾಮಿಕ ವ್ಯಕ್ತಿ ಕೂಡ ನೀತಿ ಬಹಳ ಒತ್ತಡದಲ್ಲಿದ್ದಾನೆ. ಯಾಕಂದರೆ ಒಂದು ಜಾಗದಲ್ಲಿ ಸಿಕ್ಕಿದೆ ಓಕೆ, ಆದರೆ ಆತ ಬಹಳ ಕಾನ್ಫಿಡೆಂಟ್ ಆಗಿ ತೋರಿಸಿದಂತಹ ಜಾಗ point number 1, point number 2, point number 3, ಆ ಬಳಿಕ ಪಾಯಿಂಟ್ ನಂಬರ್ 9, ಪಾಯಿಂಟ್ ನಂಬರ್ 10 ಅಲ್ಲಿ ಏನೂ ಸಿಗಲಿಲ್ಲ ಅನ್ನುವಂಥ ಒಂದು ಹತಾಶೆ ಆತನಲ್ಲೂ ಕೂಡ ಕಾಣಿಸ್ತಾ ಇದೆ. ಆ ಹತಾಶೆಯ ಭಾಗವಾಗಿ, ಆ ಪ್ರೆಷರಿನ ಭಾಗವಾಗಿ ಈಗ ಆತ ಬೇರೆ ಕಡೆ ಅಧಿಕಾರಿಗಳನ್ನು ಕರೆದುಕೊಂಡು ಹೋಗಿದ್ದಾನೆ. ಸೊ ಬಹಳ ಕ್ಲಾರಿಟಿ ಇರುವಂಥ ಜಾಗ ಅಂತ ಮೇಲ್ನೋಟ ಕಂಡು ಬರ್ತಾ ಇದೆ. ಯಾಕಂದರೆ ಇಲ್ಲಿ ಆತನಿಗೆ ಏನೋ ಒಂದು ಡೌಟ್ ಬಂದಿದೆ, ಏನೋ ಒಂದು ಎಡವಟ್ಟಾಗಿದೆ ಇಲ್ಲಿ ಅನ್ನುವಂಥ ರೀತಿಯಲ್ಲಿ. ಯಾಕಂದರೆ ನಾನು ಇಲ್ಲೇ ಹೂತಾಕಿದ್ದೆ, ಯಾಕೆ ಇದು ಸಿಗ್ತಾ ಇಲ್ಲ, ಬಹಳ ವಿಶ್ವಾಸದಿಂದ ತೋರಿಸಿದಂಥ ಜಾಗ, ನಂಗೆ ತುಂಬ ನೆನಪಿದೆ, ಒಂದೊಂದು ಗುರುತಿದೆ, ನಾನು ಹೂತು ಹಾಕಿರುವಂಥ ಮರ ಇದೆ, ಆದರೂ ಏನಾಯಿತು ಇಲ್ಲಿ? ಹೆದ್ದಾರಿ ಕಾಮಗಾರಿಯ ಸಂದರ್ಭದಲ್ಲಿ ಏನಾದರೂ ಚೇಂಜಸ್ ಆಯಿತಾ? ಎಕ್ಸ್ಟ್ರಾ ಮಣ್ಣೇನಾದರೂ ಅಲ್ಲಿ ಹಾಕಿದಾರಾ? ಗುಡ್ಡ ಕುಸಿತ ಅಥವಾ ಪ್ರವಾಹದಿಂದ ಏನಾದರೂ ಚೇಂಜಸ್ ಆಯಿತಾ? ಗುಡ್ಡದ ಮೇಲ್ಭಾಗದ ಮಣ್ಣು ಇಲ್ಲಿ ಬಂದು ಶೇಖರಣೆಯಾಗಿ ಆ ಜಾಗ ತಪ್ಪು ಹೋಯ್ತಾ? ಹೀಗೆ ಏನೋ ಒಂದು ಗೊಂದಲಕ್ಕೆ ಆತ ಈಡಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಈಗ ಆತ ಜಾಗವನ್ನು ಬದಲು ಮಾಡಿದ್ದಾನೆ, ಬೇರೆ ಒಂದು ಕಾಡಿನ ಭಾಗಕ್ಕೆ ಅವರನ್ನು ಕರ್ಕೊಂಡು ಹೋಗಿದ್ದಾನೆ. ಬಹುತೇಕ ಆ ಜಾಗವನ್ನು ಪರಿಶೀಲನೆ ಮಾಡಿ ಅಧಿಕಾರಿಗಳು ಅಲ್ಲಿ ಮಾರ್ಕ್ ಮಾಡಿ ಅಲ್ಲೇ ಉತ್ಖನನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಅಧಿಕಾರಿಗಳ ತಂಡ ಎಲ್ಲರೂ ಕೂಡ ಅಲ್ಲಿ ಹೋಗಿದ್ದಾರೆ. ಫೋರೆನ್ಸಿಕ್ ಅಧಿಕಾರಿಗಳ ತಂಡ ಅದರೊಂದಿಗೆ ಕೂಲಿಯಾಳುಗಳ ಹೋಗಿರುವಂಥದ್ದು ಈ ಅನುಮಾನಕ್ಕೆ ಇನ್ನಷ್ಟು ಪುಷ್ಟಿ ನೀಡಿದೆ. ಹಾಗಾಗಿ ಅಲ್ಲೀಗ ಕಾರ್ಯಾಚರಣೆ ಆರಂಭವಾಗಿದ್ರೂ ಕೂಡ ಒಂದೂವರೆ ಗಂಟೆಗಳ ಕಾಲಾವಕಾಶವನ್ನು ಅದು ತೆಗೆದುಕೊಳ್ಳುತ್ತೆ ಅಲ್ಲಿನ ಫಲಿತಾಂಶ ಹೊರ ಬೀಳೋದಕ್ಕೆ. ಹಾಗಾಗಿ ಯಾವುದು ಚಾನ್ಸ್ಗಳನ್ನು ತೆಗೆದುಕೊಳ್ಳದೆ ಇನ್ ಕೇಸಲ್ಲಿ ಮೂಳೆ ಸಿಕ್ಕಿದ್ರೆ ಏನೆಲ್ಲ ವಸ್ತುಗಳು ರೆಡಿಯಾಗಿರಬೇಕು ಅಂದರೆ ಅದನ್ನು ಪ್ರಿಸರ್ವ್ ಮಾಡುವಂತಹ ಬಯೋಲಾಜಿಕಲ್ ಬ್ಯಾಗ್ಗಳಾಗಿರಬಹುದು. ಹಾಂ madam, okay okay okay.